ಮಗಳು ಅವರು ಅನ್ಯ ಧರ್ಮ ಅಂತ ವ್ಯಕ್ತಿ ಅಂತ ಗೊತ್ತಿದ್ರು, ನೀವು ಅವ್ರ ಮಗಳ ಜೊತೆ ಕ್ಲೋಸ್ ಆಗಿದ್ರು ಯಾಕೆ ಪ್ರಶ್ನೆ ಮಾಡಲಿಲ್ಲ? ನಿಮ್ಮ ಪಾಲಕರ ಜವಾಬ್ದಾರಿ ನೀವು ಯಾಕೆ ನಿರ್ವಹಿಸಿದ್ರೆ ಪ್ರಶ್ನೆ.
ಅಂದ್ರೆ ಅವರು ಅಣ್ಣ ತಂಗಿ ಟೈಪ್ ಇದ್ರಿ ಅವರು.
ಕ್ಯಾಮ್ರಾ ನೋಡ್ರಿ ಮುಂದೆ.
ಅಣ್ಣ ಟೈಪ್ ಇದ್ದ ಸಂಬಂಧ ನಾವೇನು ತಿಳ್ಕೊಂಡ್ವಿ, ನಮ್ಮ ಮಗಳು ಬೆಳೆ ಬಿಡು ಅನ್ನೋದು ವಿಷಯಕ್ಕಾಗಿ ನಾವು ಆಕಿನ ಕೈ ಬಿಟ್ಟಿದ್ವಿ ರೀ.
ಹ್ಞೂ
ಆಕೆ ಹಿಡಿಯೋಕೆ ಹೋಗಿದ್ಲು, ಬತ್ಲಿದ್ರು ಮನೆಗೆ ರೀ.
ಹ್ಞೂ
ಆದ್ರೆ ನಮಗೆ ಆಕೆ ಬುದ್ಧಿ ಹೇಳಾಕಿ, ಬುದ್ಧಿ ಹೇಳಾಕಿನ ಈ ನಮೂನಿ ಮಾಡಿ ಅವರು ಹಿಂಗೆ ಒಯ್ತಾರೆ ನಮ್ಗೆ ಕಲ್ಪನೆ ಇದ್ದಿದ್ದಿಲ್ಲ ರೀ. ಯಾವಾಗೂ ಇದ್ದಿದ್ದಿಲ್ಲ ರೀ ಇಷ್ಟು ದಿನ ಆದ್ರೂ.
ಹ್ಞೂ
ಈಗ ಆಕೆ ಯಾವಾಗ ನಮ್ಗೆ ಗೊತ್ತಿಲ್ಲ ಹಂಗೆ ಹೋದ್ಲಲ್ಲ, ಅದರಿಂದ ನಮ್ಮ ಮನಸ್ಸು ತೆಗೆದು ಯಾರು ಬೇಡ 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 ಅಂತ ನಾವು ನಮ್ಮ ಮಗಳು ನಮ್ಗೆ ಇದು ಇಲ್ಲ ಅಂತೇಳಿ ನಾವು ಸುಮ್ಮನೆ ನಮಗೆ ತೊಂದರೆ ಆಗ್ಬಾರ್ದು ಅಂತ ನಾವು ಸುಮ್ಮ ಬಿಟ್ಟೇವೆ ರೀ.
ಹ್ಞೂ
ಈಗ ನಮ್ಮ ಮಗಳು ನಮ್ಗೆ ಬೇಕಾಗ್ಯಾಳ.
ಹ್ಞೂ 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 ಹ್ಞೂ
ಅದಕ್ಕೆ ನಮ್ಮ ಮಗಳು ಏನೋ ಮಾಡಿ ನೀವು ತೊಗೊಂಬಂದು ನಮ್ಮ ಮಗಳು ಒಪ್ಪಿಸ್ಬೇಕು ಅನ್ನೋದು ನಾನು ಹೇಳೋದಾನೆ.
ಈಗ ಏನಂತ ಕಂಪ್ಲೇಂಟ್ ಕೊಟ್ರಿ?
ಯಾರು ರೀ?
ಕಂಪ್ಲೇಂಟ್ ಏನಂತ ಕೊಟ್ರಿ?
ಏನಂತ ಕಂಪ್ಲೇಂಟ್ ಕೊಟ್ರಿ?
ಇಲ್ಲಿ ಕಂಪ್ಲೇಂಟ್ ಕೊಟ್ರಿ ಏನಂತ ಕೊಟ್ರಿ?
ಅದೇ ನಮ್ಮ ಮಗಳು ನಮ್ಗೆ ಬೇಕು ರೀ ಅಂತೇಳಿ ನಾವು ಕೊಟ್ಟೇವಿ.
ಹಾಂ ಹಾಂ ಹಾಂ
ನಮ್ಮ ಮಗಳು ಬೇಕು ರೀ ನಮಗೆ, ನಮ್ಮ ಮಗಳು ಬೇಕು.
ಈಗ ಆತ Mukaleppa ನಿಮಗೆ ಜೀವ ಬೆದರಿಕೆ ಹಾಕ್ಯಾನ?
ನಮ್ಮ ಮಗಳು ಈಗ ನಮ್ಮ ಮಗಳು ಹಂಗೆ ಹೋಗಿದ್ದಕ್ಕೆ ನಾವು ಹಿಂಗೆ ಇದಾಗಿದ್ದಕ್ಕೆ ರೀ ನಾವು ಒಟ್ಟು ಈಗ ನಾವು ಹೆದರಿಕೆ, ಈಗ ಹೆದರಿಕೆ ಅಂದರೆ ನೋಡಿರಿ, ನಮ್ಮ ಮಂದಿ ಎಲ್ಲ ನಮ್ಮ ಕಡೆ ನಮ್ಮ ದೊಡ್ಡ ಮಂದಿ ನನಗೆ ಪರಿಚಯ ಐತಿ,
ಏನಂತ ಬೆದರಿಕೆ ಹಾಕ್ಯಾನ?
ಹ್ಞೂ
MLA ಪರಿಚಯ ಅದಾರ, ಇನ್ಸ್ಪೆಕ್ಟ್ರ್ ಪರಿಚಯ ಅದಾರ, ನಮ್ಮ ವ್ಯಕ್ತಿ ನೀವು ಹಾಗಲ್ಲ.
ಹ್ಞೂ ಹ್ಞೂ
ಅದಕ್ಕೇನೈತೆ ನೋಡಿ, ನೀವು ಇನ್ನಷ್ಟಕ್ಕೆ ನಮ್ಮ ಮ್ಯಾಗ ನೀವು ಇದು ಮಾಡತ್ರ ನೀವು ಒಳಗೆ ಹೋಗ್ತೀರಿ ಅನ್ನುವಂಥದ್ದು ನಮ್ಗೆ ಹೆದರಿಕೆ ಬೆದರಿಕೆ ಹಾಕಿದ್ದಕ್ಕೆ ನಾವು ಇಲ್ಲಿ ಮಟ್ಟ ಕಂಪ್ಲೀಟ್ ಕೊಡಕ್ಕೆ ಹೋಗಿದ್ದಿಲ್ಲ ರೀ.
ಹ್ಞೂ ಹ್ಞೂ
ಈಗ ನಮ್ಗೆ ತಿಳಿದು ಏನೈತಿ ನಾ ಕೊಡಾತೇನೆ ರೀ.
ಹ್ಞೂ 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 ಹೊಳ್ಳಿ ವಾಪಸ್ ಬಂದು ಕರ್ಕೋತೀರಿ ಮಗಳನ್ನ?
ನಮ್ಮ ಮಗಳು ನಮ್ಮ ಮನೆಗೆ ಬರಲಿ ಅಂತೇಳಿ. ನಮ್ಮ ಮಗಳು ಒಬ್ಬಾಕಿ ಅದಾಳ ತೊಗೊಂತೀವಿ ನಮ್ಮ ಮಗಳು. ನಮ್ಮ ಮಗಳು ಒಬ್ಬ ಮಗ ಮಗಳು ರೀ.
ಹ್ಞೂ ಎಷ್ಟು ಮಂದಿ ಮಕ್ಕಳು ರೀ? ಹಾಂ ಹಾಂ ಹಾಂ
ಯಾವ ನಿಮ್ದು? ಯಾವ ಊರು? ಇಲ್ಲಿ ಹುಬ್ಳಿಗೆ ಯಾವ
ಇಲ್ಲೇ ಹುಬ್ಳಿ RM ನಗರ ರೀ.
ಹ್ಞೂ ಸ್ವಂತ ಸ್ವಂತ ರೀ ಅವ್ರು ರೀ?
ಅಲ್ಲ, ಯಾವ
ಸ್ವಂತ ಇಲ್ಲೇ ಹುಬ್ಳಿಗೆ, ನಮ್ಮ ಹುಬ್ಳ್ಯಾಗ ಇರ್ತೇವೆ ನಾವು.
ಹಾಂ ಹಾಂ ಹಾಂ. ನಿಮ್ಮ ಹೆಸರು ಯಜಮಾನ್ರಿ?
ಏನು ಓದಾಡ್ರಿ ಮಗಳು?
Yallappa ನನ್ನ ಹೆಸರು.
ಅಲ್ಲ, ನಿಮ್ಮ ಮಗಳು ಏನು ಓದಾಡ್ರಿ?
Gayathri ನಮ್ಮ ಮಗಳ ಹೆಸರು. ಇದು ಕಾಮರ್ಸ್ ರೀ.
ಸರಿ, ನಿಮ್ಮ ಹೆಸರು?
ನಿಮ್ಮ ಹೆಸರು?
Yallappa ರೀ.
ಓಕೆ.